ನಾನು ಮೂಲತಃ ಕೊಡಗಿನ ಗೋಣಿಕೊಪ್ಪಲ ನಿವಾಸಿ. ನಾನು ಸಣ್ಣದ್ರಿಂದಲೇ ದರ್ಶನ್ನ ಎತ್ತಿ ಆಡಿಸಿರ್ತೇನೆ. ಯಾಕಂದ್ರೆ ಮೀನಕ್ಕ ನನ್ನ ಅಕ್ಕ ಆಗ್ಬೇಕು, ನಮ್ಮ ತಾಯಿ ಕಡೆ ಸಂಬಂಧ ಆಗಿರುವಾಗ ಆ ಪುಟ್ಟ ಮಗು, ಅವತ್ತು ಎತ್ತಿ ಆಡಿಸಿದ ಮಗು ಇವತ್ತು ಒಂದು ಕ್ರೈಮ್ ಹಿನ್ನೆಲೆಯಲ್ಲಿ ಇವತ್ತು ಜೈಲು ಪಾಲಾಗಬೇಕಾದ ಸ್ಥಿತಿ ನಿಜಕ್ಕೂ ಬೇಸರ ಆಗ್ತದೆ. ಹಿಂದೆ ಕೂಡ ಪತ್ನಿ ವಿಜಯಲಕ್ಷ್ಮಿ ಅವರ ಮೇಲೆ ಹಲ್ಲೆ ಮಾಡಿ ಪರಪ್ಪನ ಅಗ್ರಹಾರ ಜೈಲಿಗೆ ಸೇರಿದ ಘಟನೆ ಕೂಡ ನಡೆದಿತ್ತು. ಇದರ ನಡುವೆ ಕೂಡ ಅವರ ಒಂದು ತಾಯಿಯ ಆಸ್ತಿ, ಅಂದ್ರೆ ತಂದೆ ತಾಯಿಯ ಆಸ್ತಿಯಲ್ಲಿ ಸಮಪಾಲು ಬೇಕು ಅಂತೇಳಿ ಮೀನಕ್ಕ ಕೂಡ ಹೋರಾಟ ಮಾಡಿದ್ರು. ಹಾಗೆ ಪೊನ್ನಂಪೇಟೆಯಲ್ಲಿ ಬಂದು darshan ಅವರ ಅಂದ್ರೆ ಮೀನಕ್ಕ ಎಲ್ಲ ಸೇರಿ ಅದೊಂದು ಮನೆ ಧ್ವಂಸ ಪ್ರಕರಣ ಕೂಡ ನಡೀತದೆ. ಆಗ ಅವರ ಸಹೋದರ ಬೆಂಗಳೂರಿನ ಚಾಮರಾಜ ಅಂತ ಹೇಳೋರು ಅದರ ಬಗ್ಗೆ ಪೊನ್ನಂಪೇಟೆ ಪೊಲೀಸ್ ಠಾಣೆಯಲ್ಲಿ ದೂರು ದಾಖಲು ಮಾಡ್ತಾರೆ. ಹಾಗೂ ಅದರ ಒಂದು ಏನಿದೆ ಆ ಒಂದು ಕೇಸ್ ಈಗಲೂ ಪೊನ್ನಂಪೇಟೆ ನ್ಯಾಯಾಲಯದಲ್ಲಿ ನಡೀತಾ ಇದೆ, ಅದಿನ್ನೂ ಇತ್ಯರ್ಥ ಆಗಿರೋದಿಲ್ಲ. ಬಟ್ ಇದೆಲ್ಲ ಒಂದು ಒಳ್ಳೆ ರೀತಿಯಲ್ಲಿ ಒಂದು
ಯಾವ ಹುಟ್ಟೂರು ಏರಿಯಾ ಸರ್ ಅದು?
ಏನ್ ಹೇಳಿ, ಹುಟ್ಟೂರು ಅವ್ರದ್ದು ಪೊನ್ನಂಪೇಟೆ.
ಅದು ಹುಟ್ಟೂರು. ಹಾಂ, ಹುಟ್ಟೂರು.
ಪೊನ್ನಂಪೇಟೆಯಲ್ಲಿ ಇದೆಲ್ಲ ಒಂದು ಅವರು ಸಹೋದರ ಸಹೋದರಿಯೆಲ್ಲ ಸೇರಿ ಒಂದು ಕಡೆ ಕೂತು ಅದನ್ನ ಇತ್ಯರ್ಥ ಮಾಡ್ಕೊಳ್ಬೋದಿತ್ತು. ಆಸ್ತಿಯಲ್ಲಿ ಏನಿದೆ ಅದು ಆಸ್ತಿ ಮಾರಾಟ ಮಾಡಿ ಸಮಪಾಲು ಮಾಡ್ಕೊಳ್ಳೋದು ಏನೋ ಮಾಡ್ಕೊಳ್ಬೋದಿತ್ತು, ಅವಕಾಶಗಳಿತ್ತು. ಆದ್ರೆ ಅದು ಈ ತರ ಏಕಾಏಕಿ ಸಹೋದರಿಗೆ ತಿಳಿಯದೆ ಧ್ವಂಸ ಮಾಡಿದ್ದು ಕೂಡ ಒಂದು ನ್ಯಾಯಾಲಯದ ಪೊಲೀಸ್ ಸ್ಟೇಷನ್ ಮೆಟ್ಲೇರಿದ್ದು ಕೂಡ ನಮಗೊಂದು ನೋವಿನ ವಿಚಾರ. ಯಾಕಂದ್ರೆ ಅವನ ಪ್ರಗತಿಯನ್ನು ನಾವು ಹಾರೈಸಿದ್ವು. ಯಾಕಂದ್ರೆ ನಾವು ಅವರನ್ನೇನು ಅವರು ಮಹಾನಟ ಆದ್ಮೇಲೆ ನಾವೇನು ಅವನ ದೊಡ್ಡ ಭೇಟಿಯನ್ನು ಮಾಡ್ಲಿಲ್ಲ.
ಬೆಂಗಳೂರಿನಿಂದ ಮಂಗಳೂರುವರೆಗೆ.
ಬೀದರ್ನಿಂದ ಚಾಮರಾಜನಗರದವರೆಗೆ.
ನಿಮ್ಮ ಸುದ್ದಿ ನಿಮ್ಮದೇ ಭಾಷೆಯಲ್ಲಿ Karnataka Tak.